ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಕಾಂಚೀವರಂ ಅಂದಾಕ್ಷಣ ನಮಗೆ ಮೊದಲು ಜ್ಞಾಪಕಕ್ಕೆ ಬರೋದು ಕಾಂಚೀವರಂ ರೇಷ್ಮೆ ಸೀರೆಗಳು. ಈ ಕಾಂಚೀವರಂ ರೇಷ್ಮೆ ಸೀರೆಗಳಿಂದ ಒಂದು ಸಣ್ಣ ಇತಿಹಾಸ ಇದೆ. ಅದಕ್ಕಿಂತ ಮುಂಚೆ ಈ ಕಾರ್ಯಕ್ರಮದ ಪ್ರಾಯೋಜಕರು ಬಂದು
ಉನ್ನತ ಮಟ್ಟದ ರೇಷ್ಮೆಯಿಂದ ತಯಾರಿಸಿದ ರೇಷ್ಮೆ ಸೀರೆಗಳಿಗಾಗಿ ಭೇಟಿ ಕೊಡಿ Dhaarini silks and sarees, Basavanagudi, Bengaluru.
Kanchivaram ರೇಷ್ಮೆ ಸೀರೆಯ ಕತೆ ಹಿಂದೂ ಪುರಾಣದಲ್ಲಿ ಪ್ರಾರಂಭವಾಗುತ್ತೆ. ದಂತಕಥೆಯ ಪ್ರಕಾರ ಕಾಂಚೀವರಂ ರೇಷ್ಮೆ ನೇಕಾರರು ಋಷಿ ಮಾರ್ಕಂಡೆ ವಂಶಸ್ಥರು. ಕಾಂಚೀವರಂ ಸಣ್ಣ ಪಟ್ಟಣವಾಗಿದ್ದು ಇಲ್ಲಿನ ಸೀರೆಯ ನೇಯ್ಗೆ ನಾನೂರು ವರ್ಷಗಳ ಹಿಂದಿನಿಂದಲೂ ಬಳಕೆಯಲ್ಲಿದೆ. ಈ ಕಲೆ ನಿಜವಾಗಿಯೂ ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯರ ಆಳ್ವಿಕೆಯಲ್ಲಿ ಹೊರಹೊಮ್ಮಿತು. ಆಂಧ್ರ ಪ್ರದೇಶದ ಎರಡು ಪ್ರಮುಖ ನೇಯ್ಗೆ ಸಮುದಾಯಗಳಾದ ದೇವಾಂಗ ಮತ್ತು ಸಾಲಿಗರು ಕಾಂಚೀಪುರಂ ಪಟ್ಟಣಕ್ಕೆ ವಲಸೆ ಬಂದರು. ಆಗ ಹಳ್ಳಿಯ ಸುತ್ತಮುತ್ತಲಿನ ದೇವಾಲಯಗಳಲ್ಲಿ ಕಂಡುಬರುವ ಗ್ರಂಥಗಳು ಮತ್ತು ಪ್ರತಿಮೆಯ ಚಿತ್ರಗಳನ್ನು ನೋಡಿ ಈ ಕೌಶಲ್ಯವನ್ನು ರೇಷ್ಮೆ ತಯಾರಿಕೆಗೆ ಬಳಸಿದರು. ಸ್ನೇಹಿತರೆ, ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.